ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋಮಶೆಟ್ಟಿಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಚಿಕ್ಕಬೈಲಪ್ಪನವರ ಜನ್ಮದಿನದ ಅಂಗವಾಗಿ ಪ್ರತಿ ವರ್ಷ ಲಕ್ಷ್ಮೀಪುರ ಹಾಗೂ ಸುತ್ತಮುತ್ತಲ ಗ್ರಾಮದ ಸಾವಿರಾರು ಬಡವರಿಗೆ ಕುಕ್ಕರ್, ಸೀರೆ ಹೀಗೆ ಹಲವು ರೀತಿಯಲ್ಲಿ ಉಡುಗೊರೆ ನೀಡಿಕೊಂಡು ಬರುತ್ತಿದ್ದು, ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಆಗಸ್ಟ್ 26ರಂದು ಹಲವು ಗಣ್ಯರ ಸಮ್ಮುಖದಲ್ಲಿ ಶ್ರೀಯುತ ಚಿಕ್ಕಬೈಲಪ್ಪನವರು 1500ಕ್ಕೂ ಅಧಿಕ ಬಡವರಿಗೆ ಸೀರೆ, ಕುಕ್ಕರ್, ಬೆಡ್ಶೀಟ್ಗಳು, ಕಸದ ಬುಟ್ಟಿಗಳು ಸೇರಿದಂತೆ ಹಲವು ಉಡುಗೊರೆಯನ್ನ ನೀಡಲು ಸಿದ್ಧವಾಗಿರುವುದು ಕಂಡುಬಂದಿದೆ. ಈ ಕುರಿತು ಚಿಕ್ಕಬೈಲಪ್ಪನವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 1500ಕ್ಕೂ ಅಧಿಕ ಬಡವರಿಗೆ ಸೀರೆ, ಕುಕ್ಕರ್, ಬೆಡ್ಶೀಟ್ಗಳು, ಪ್ಯಾಂಟ್ ಶರ್ಟ್ಗಳು ಮತ್ತು ಕಸದ ಬುಟ್ಟಿಗಳನ್ನು ವಿತರಿಸಲಾಗುತ್ತದೆ ಎಂದು ನಮ್ಮ ವಾಹಿನಿ ಜೊತೆ ಮಾತನಾಡಿ ತಿಳಿಸಿದರು.
ಸರ್, ತಮ್ಮ ಹುಟ್ಟುಹಬ್ಬದ ದಿನ ಏನು ಬರುತ್ತೆ, ಪ್ರತಿ ವರ್ಷ ತಾವು ತಮ್ಮೂರಿನ ಜನ ಮತ್ತು ತಮ್ಮ ಸುತ್ತಮುತ್ತಲಿನ ಜನರಿಗೆ ಏನಾದ್ರು ಒಂದು ಸಹಾಯ ಮಾಡುವಂಥದ್ದು ಅವತ್ತಿಂದಲೂ ಸಹ ನಡ್ಕೊಂಡ್ ಬಂದಿರುವಂಥದ್ದು. ಈ ವರ್ಷ ತಾವು ಎಷ್ಟು ಜನಕ್ಕೆ ಏನು ಸಹಾಯವನ್ನು ಮಾಡ್ತಾ ಇದ್ದೀರಿ?
1500ದಿಂದ 2000 ಜನಕ್ಕೆ ಸೀರೆ, ಕುಕ್ಕರು, ಡಸ್ಟ್ಬಿನ್ನು, ಕಂಬಳಿ, ಶರ್ಟು, ಪ್ಯಾಂಟು ಒಂದು ಐದು ಥರ ಕೊಡೋಣ ಅಂತ ಇದ್ದೀನಿ. ಯಾಕೆಂದರೆ ನಾನು ಹುಟ್ದಬ್ಬ ಬಂದಾಗೆಲ್ಲ ವರ್ಷ ವರ್ಷಕ್ಕೂ ನಾವು ಅವ್ರಿಗೆ ಇನ್ನೇನು ದಾನ ಮಾಡೋಕ್ಕಾಗಲ್ಲ, ಕರೆದು ದುಡ್ಡಂತೂ ಕೊಡೋಕ್ಕಾಗಲ್ಲ. ನಾನು ಹುಟ್ದಬ್ಬದ ದಿನ ಆದರೂ ಕೊಟ್ಟು ಅವ್ರಿಗೆ ನಾವು ಸೇವೆ ಮಾಡೋಣ ಅಂತ ನಮ್ಮ ಊರಿನ ಜನಗಳಿಗೆಲ್ಲ, ನಮ್ಮ ಲೇಔಟ್ ಜನಗಳಿಗೆ ಎಲ್ಲ ಮಾಡೋಣ ಅಂತ ನಮ್ಮ ಮುನ್ರಾಜಣ್ಣ ಹಾಕ್ಕೊಟ್ಟಿರೋದು ಹಾದಿಯಿಂದ ನಾವು ನಡೀತಾ ಇದ್ದೀವಿ. ನಮ್ಮ ಅಶೋಕಣ್ಣ ಹಾಕಿಕೊಟ್ಟಿರೋ ಹಾದಿಯಿಂದ ನಡೀತಾ ಇದ್ದೀವಿ. ನಾವು ಅವತ್ತಿನಿಂದ ಅವ್ರು ಹೇಳ್ಕೊಟ್ಟಿದ್ದ ಮಾರ್ಗದಾಗ ಇದುವರೆಗೂ ನಡ್ಕೊಂಬಂದಿದ್ದೀವಿ. ಇನ್ನು ಮುಂದೆನೂ ಹಂಗೆ ನಡ್ಕೊಂಡು ಹೋಗ್ತೀವಿ. ಅವರ ಮಾರ್ಗದರ್ಶನದಾಗೆ ನಾವು ನಡಿತೀವಿ.
ನಾಳೆ ಯಾವ್ಯಾವ VIPಗಳು ಬರ್ಬೋದು ಅಂತ ನಿರೀಕ್ಷೆ ಇದೆ?
ನಾಳೆ ಬರ್ಬೋದು, ಅಶೋಕಣ್ಣನೂ ಬರ್ಬೋದು, ಶೋಭಾ ಕರಂದ್ಲಾಜೆ ಅಕ್ಕ ಬರ್ಬೋದು, ಮುನ್ರಾಜಣ್ಣ ಬರ್ಬೋದು, ವಿಶ್ವನಾಥಣ್ಣ ಬರ್ಬೋದು, ಸದಾನಂದ ಗೌಡರು ಬರ್ಬೋದು. ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ನಮ್ಮ ಮನೆಗೆ ಕಳಿಸ್ಕೊಡ್ತೀನಿ ಅಂತ, ಬರ್ಬೋದು ಅವರೂ.